ಹಲೋ ಸ್ನೇಹಿತರೆ, ನಮಸ್ಕಾರ. ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ತುಂಬ ದಿನ ಆಗೋಯ್ತು, ಯಾವುದೇ ವಿಡಿಯೋಗಳು ಬಂದಿಲ್ಲ. ಯಾಕಪ್ಪ ಅಂತಂದರೆ ಊರಿಗೆ ಹೋಗಿದ್ದೆ. ಊರಿಗೆ ನಮ್ಮ ತಂದೆ ತಾಯಿ ಇಬ್ಬರನ್ನು ದೇವಸ್ಥಾನಕ್ಕೆ ಹೋಗಿದ್ರು ತಿರುಪತಿಗೆ. ಹಂಗಾಗಿ ಅವರು ಊರಲ್ಲಿಲ್ಲ ಅಂತಂದರೆ ಊರಲ್ಲಿ ಕಷ್ಟ, ಕೆಲಸ ಅಲ್ಲಿ ಎಮ್ಮೆ ಹಸುಗಳೆಲ್ಲ ಇರ್ತಾವಲ್ಲ, ಹಂಗಾಗಿ ನೋಡ್ಕೋಬೇಕು ಅಂತೇಳಿ ಊರಲ್ಲಿದ್ದೆ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಜಸ್ಟ್ ನೈಟ್ ಬಂದೆ. ನೈಟ್ ಬಂದು ಸ್ವಲ್ಪ ರೆಸ್ಟ್ ಮಾಡಿ 2 ಗಂಟೆ 50 ನಿಮಿಷ ಆಗಿದೆ. ಇವಾಗ ಒಂದು ಆರ್ಡ್ರ್ ಪಿಕಪ್ ಮಾಡ್ಕೊಂಡಿದ್ದೀನಿ. ಇಲ್ಲಿ RV college ಪಕ್ಕ ಬ್ಲೂ ಹ್ಯುಂಡೈ ಶೋರೂಮ್ ಅಂತ, ಹ್ಯುಂಡೈ ಶೋರೂಮಿಂದ ಸ್ಕ್ರ್ಯಾಪ್ ಐಟಮು. ಸ್ಕ್ರ್ಯಾಪ್ ಐಟಮು ಅಂತ ಅಂದರೆ ಗೊತ್ತಲ್ಲ, Shivaji nagar ಗುಜರಿಗೆ ಹೋಗ್ತಾ ಇರೋದು. ಎಲ್ಲಿಗೆ ಏನು ಎತ್ತ ಅಂತ ನಾನೇನು ಡ್ಯೂಟಿಗಳೇನು ಇವಾಗ ನೋಡ್ತಾ ಇಲ್ಲ. ಎಲ್ಲಿಗೆ ಬರುತ್ತೆ ಅಲ್ಲಿ ಎತ್ಕೊಂಡು ಡ್ಯೂಟಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಲಾಸ್ಟ್ ವೀಕಿಂದ. ಸೊ ಹಂಗಾಗಿ ಇದೇ ಮೊದಲನೇ ಡ್ಯೂಟಿ. ರೆಸ್ಟ್ ಎಲ್ಲ ಮಾಡಿ ಇವಾಗ ಆನ್ಲೈನಿಗೆ ಬಂದ ತಕ್ಷಣ ಇದೇ ಡ್ಯೂಟಿ ಬಂದಿದ್ದು. ಹಂಗಾಗಿ ಎತ್ಕೊಂಡಿದ್ದೀನಿ. ಇವಾಗ Shivaji nagar ಗುಜರಿ ಡ್ರಾಪ್ ಮಾಡಬೇಕು. ಬನ್ನಿ ಹೋಗೋಣ, ಯಾವ ಥರ ಇದೆ ಏನು ಅಂತ ನೋಡೋಣ. ಹಂಗೆ ಆದರೆ ಒಂದು ವೀಡಿಯೋ ಕ್ಲಿಪ್ಪು ಮಾಡ್ತೀನಿ. ಹಂಗೆ ಗಾಡಿ ಸ್ವಲ್ಪ ಕೆಲಸ ಇದೆ. ಏನಪ್ಪ ಅಂತಂದರೆ ಬ್ರೇಕು ಸ್ವಲ್ಪ ಜಾಮ್ ಆಗ್ತಾಯಿದೆ. ಒಂದು ಅಡ್ಜಸ್ಟ್ ಮಾಡಿದ್ರೆ ಇನ್ನೊಂದು ಬ್ರೇಕ್ ಜಾಮ್ ಆಗ್ತಾಯಿದೆ, ಅದನ್ನು ಅಡ್ಜಸ್ಟ್ ಮಾಡಿದ್ರೆ ಇನ್ನೊಂದು ಬ್ರೇಕ್ ಜಾಮ್ ಆಗುತ್ತೆ. ಆ ಥರ ಬ್ರೇಕ್ ಅಡ್ಜಸ್ಟ್ಮೆಂಟ್ ಎಲ್ಲ ಫುಲ್ಲು ಹೊರಟೋಗ್ಬಿಟ್ಟಿದೆ. ಬ್ರೇಕ್ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿಸ್ಬೇಕು. ಲೈನರ್ ಹೋಗಿದ್ರೆ ಲೈನರ್ ಚೇಂಜ್ ಮಾಡಿಸ್ಬೇಕು. ಮತ್ತು ಇದೊಂದು ಕ್ಲಚ್ ಲಿವರು ಫುಲ್ ಹೆವಿ ಟೈಟ್ ಆಗಿಬಿಟ್ಟಿದೆ. ಕ್ಲಚ್ ಲಿವರು ಒಂದೊಂದು ಸಲ ಫ್ರೀಯಾಗಿರುತ್ತೆ, ಬಟ್ ಆಟೋಮೆಟಿಕ್ಕು ಕಲ್ಲಾದಂಗೆ ಆಗುತ್ತೆ. ಏನದು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಆಲ್ರೆಡಿ ಏನಪ್ಪ ಅಂತಂದರೆ ಗಾಡಿ ಬಂದಾಗಿಂದನೂ ನಾನು ಕ್ಲಚ್ ಲೋಡಿಂಗ್ ಏನೂ ಚೇಂಜ್ ಮಾಡಿಸಿಲ್ಲ. ಇವಾಗ ಎಷ್ಟು ಓಡಿದೆ ಗೊತ್ತಾ? ಕರೆಕ್ಟಾಗಿ 97,000 ಚಿಲ್ಲರೆ ಓಡಿದೆ. 97,124 ಕಿಲೋಮೀಟ್ರ್ ಓಡಿದೆ. ಕ್ಲಚ್ ಲೋಡಿಂಗ್ ಒಂದು ಸಲನೂ ಚೇಂಜ್ ಮಾಡಿಸಿಲ್ಲ. ಹಂಗಾಗಿ ಏನಾದರೂ ಕ್ಲಚ್ ಲೋಡಿಂಗ್ ಏನಾದರೂ ಪ್ರಾಬ್ಲಮ್ ಇದೆಯಾ ಏನೋ ಗೊತ್ತಿಲ್ಲ. ಒಂದ್ಸಲ ಚೆಕ್ ಮಾಡಿಸ್ಬೇಕು ಅದನ್ನು ಕೂಡ. ಸದ್ಯಕ್ಕೆ ನಿಧಾನಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಓಡಿಸ್ತಾ ಇರೋಣಂತೆ. ಯಾಕೆಂದರೆ ಸುಮಾರು ಒಂದು 8-10 ದಿನ ಆಯಿತು ವೀಡಿಯೋಗಳು ಯಾವುದೂ ಮಾಡಿಲ್ಲ. ಹಂಗಾಗಿ ಅಂದರೆ ನಾನು ಒಂದು ವಾರ ಕರೆಕ್ಟಾಗಿ ಇವತ್ತಿಗೆ ಲಾಸ್ಟು ಶುಕ್ರವಾರ ನಾನು ಊರಿಗೆ ಹೋಗಿದ್ದು. ಇವತ್ತು ಗುರುವಾರ, ನಾಳೆ ಬಂದರೆ ಶುಕ್ರವಾರ, ಒಂದು ವಾರ ಅಂದ್ಕೊಳ್ಳಿ, ಒಂದು ವಾರ ಡ್ಯೂಟಿ ಮಾಡಿಲ್ಲ. ಗಾಡಿ ನೋಡಿ ಗ್ಲಾಸು ಕೂಡ ಹಂಗೆ ಒರೆಸ್ಕೊಂಡು ಬಂದಿದ್ದೀನಿ. ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಸಡನ್ನಾಗಿ ಡ್ಯೂಟಿ ಬಿದ್ದೋಯ್ತಲ್ಲ ಅಂತೇಳಿ ಹಂಗೆ ಬಂದೆ. ಮತ್ತು ಇನ್ನೊಂದು ಕ್ಲೀನ್ ಮಾಡಿದ್ರೂ ಕೂಡ ಮಳೆ ಬರ್ತಾ ಇರುತ್ತೆ. ಹಂಗೆ ಗಾಡಿ ಏನೂ ಗಲೀಜಾಗಿಲ್ಲ ಮಳೆ, ಯಾಕೆಂದರೆ ಅವಾಗವಾಗ ಮಳೆ ಬಿದ್ದಿದೆಯಲ್ಲ, ಹಂಗಾಗಿ ಏನು ಗಲೀಜಾಗಿಲ್ಲ, ಇರಲಿ ಅಂತ ಎತ್ಕೊಂಡು ಬಂದಿದ್ದೀನಿ. ಲೈಟಾಗಿ ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಗಲೀಜು ಕಾಣಿಸ್ತಾ ಇರ್ಬೋದು ಗ್ಲಾಸಲ್ಲಿ, ಇರಲಿ ಕ್ಲೀನ್ ಮಾಡ್ಕೊಳ್ಳೋಣ. ಇವಾಗ ಕರೆಕ್ಟಾಗಿ 16 ಕಿಲೋಮೀಟ್ರ್ ಇದೆ Shivaji nagar ಗುಜರಿಗೆ. ಏನಪ್ಪ ಇದು Shivaji nagar ಕ್ಕೆ ಹೋಗ್ತಾ ಇದ್ದಾನಲ್ಲ ಅಂತ ಅನ್ಕೊಬೋದು. ಯಾಕೆಂದರೆ ನಾವು Shivaji nagar ನೇ ಆಗಲಿ, ಮಾರ್ಕೆಟೇ ಆಗಲಿ, ಚಿಕ್ಕಪೇಟೆ ಆಗಲಿ ಎಲ್ಲೂ ಹೋಗ್ತಾ ಇರಲಿಲ್ಲ. ಯಾಕೆಂದರೆ ಅದ್ರೊಳಗಡೆ ಒಂದು 2-3 ವರ್ಷ ಒದಾಡಿ ಸಾಕಪ್ಪ ಸಾಕು ಅಂತ ಬೇಜಾರಾದ ಮೇಲೆ ಆ ಕಡೆ ಹೋಗೋದನ್ನು ಬಿಟ್ಟಿದೆ. ಬಟ್ ಇವಾಗ ಒಂದು ಚಾಲೆಂಜ್ ತೊಗೊಂಡಿದ್ದೀನಿ, 10 ಸೆಕೆಂಡ್ ಡಿಲೇ ಇಲ್ಲದೇ ಇರೋ ಥರ ಡ್ಯೂಟಿ ಮಾಡಬೇಕು. ನೋಡೋಣ, ಆವಾಗ ಎಕ್ಸ್ಪೀರಿಯೆನ್ಸು ಮತ್ತು ಅರ್ನಿಂಗ್ಸು ಡ್ಯೂಟಿಗಳು ಅವಾಗ ಯಾವ ಥರ ಇರುತ್ತೆ ಅದು ಒಂದು ನೋಡೇ ಬಿಡೋಣ ಅಂತೇಳಿ ಸ್ವಲ್ಪ ನಾನೇ ಮೋಟಿವೇಶನ್ ಥರ ತೊಗೊಂಡು ಒಂದು ಚಾಲೆಂಜ್ ತೊಗೊಂಡಿದ್ದೀನಿ. ನೋಡೋಣ. ಹಂಗಾಗಿ ಯಾವುದು ಡ್ಯೂಟಿ ಮಿಸ್ ಮಾಡ್ತಾಯಿಲ್ಲ.
ಬಂದು ಡ್ಯೂಟಿ ಎಲ್ಲ ಎತ್ಕೊಂಡು ಮಾಡ್ತಾ ಇದ್ದೀನಿ. ಬಟ್ ಲಾಸ್ಟ್ ವೀಕ್ ಕಂಪ್ಲೀಟ್ ಮಾಡ್ತಾ ಇದ್ದೆ, ಬಟ್ ಡ್ಯೂಟಿನೇ ಮಾಡಿಲ್ಲ, ಊರಿಗೆ ಹೋಗಿದ್ದೆ. ಹಂಗಾಗಿ ಇನ್ನು ಮುಂದೆ ನೋಡೋಣ ಯಾವ ಥರ ಆಗುತ್ತೆ ನೋಡೋಣಂತೆ. ನೋಡಿ, ಮಳೆ ಬೇರೆ ಬಂತು. ಈಗ ಹೆಂಗಪ್ಪ ಮಳೆ ಅಂತಂದರೆ ಒಂದೇ ಸಲ ಸಡನ್ನಾಗಿ ಬರೋದು ಇಲ್ಲ, ಅಥವಾ ಸುಮ್ಮನೆ ಇರೋದು ಇಲ್ಲ. ನೋಡಿ, ಒಂದೊಂದು ಸ್ವಲ್ಪ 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 ಬರ್ತಾ ಇದೆ ನೋಡಿ. ಸ್ವಲ್ಪ ಬಂತು, ಇವಾಗ ಸ್ಟಾಪ್ ಆಯಿತು ನೋಡಿ. ಇಷ್ಟೇ, ವೈಫರ್ ಹಾಕೋಂಗೂ ಇಲ್ಲ, ಬಿಡೋಂಗೂ ಇಲ್ಲ. ಈ ನೀರಿಗೆ ನಿಂತ್ಕೊಳತ್ತೆ ಗ್ಲಾಸ್ ಮೇಲೆ, ಇದೇ ಹಂಗೆ ಥರ ಗಲೀಜು ಗಲೀಜಾಗಿ ನಿನ್ನ ಮಾರ್ಕ್ ಥರ ನಿಂತ್ಕೊಳ್ಳುತ್ತೆ ನೋಡಿ. ನೋಡ್ತಾ ಇರ್ಬೋದು ಯಾವ ಥರ ನೋಡಿ, ಇದೆಲ್ಲ ಕಾಣಿಸುತ್ತಲ್ಲ, ಇದೆಲ್ಲ ಮಾರ್ಕು ನೋಡಿ ಇಲ್ಲಿ. ಇದು ವಾಟ್ರು ಸ್ವಲ್ಪ ಜೋರಾಗಿ ಬಂದರೆ ವೈಫರ್ ಹಾಕಿದ್ರೆ ಕ್ಲೀನ್ ಆಗುತ್ತೆ ನೋಡಿ. ಇಷ್ಟು ಬಂತು, ಸ್ಟಾಪ್ ಆಗಿದೆಯಲ್ಲ, ಇದೇ ಗ್ಲಾಸು ಗಲೀಜಾಗೋದು. ಈ ಪೊಲೀಸ್ ಸ್ಟೇಷನ್ ಎಷ್ಟು ಹಳೇದು ಅಂತ, 1910. 1910 ಅಂತಂದರೆ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ನು ಎಷ್ಟು ಹಳೇದಿರ್ಬೇಕು ನೋಡಿ. ಇದು ಹೊಸದು ಈ ಕಡೆ ಆಗಿದೆ ನೋಡಿ. Shivaji nagar ಬಸ್ ಸ್ಟಾಪ್ ಹತ್ರ ಬಂದೆ. ಸ್ಟ್ರೈಟ್ ಬಸ್ ಸ್ಟಾಪ್ ರೋಡಲ್ಲಿ ಹೋಗಿ ಡೆಡ್ ಎಂಡ್ ಲೆಫ್ಟ್ ಎತ್ಕೊಂಡು ಸರ್ಕಲ್ ರೈಟ್ ಎತ್ಕೊಂಡು ಗುಜ್ರಿ ಒಳಗಡೆ ಹೋಗ್ಬೇಕು. ಇಲ್ಲಿ ಮುಂದೆ ಡೆಡ್ ಎಂಡ್ ರೈಟ್ ತಗೊಂಡು ಲೆಫ್ಟ್ ಎತ್ಕೊಂಡು ಹೋಗ್ಬೋದು, ಬಟ್ ಅಲ್ಲಿ ಗಾಡಿಗಳು ಹೋಗಲ್ಲ. ಬೈ ವಾಕ್ ಹೋಗ್ಬೋದು, ಹೋದ್ರೆ ಟೂ ವೀಲರ್ಗಳು ಹೋಗ್ಬೋದು. ಮೇಯ್ನ್ ಗುಜ್ರಿ ಎಂಟ್ರೆನ್ಸು ಬ್ಯಾಕ್ ಸೈಡ್ ಬರುತ್ತೆ, ಚರ್ಚ್ ಬ್ಯಾಕ್ ಸೈಡು. ಆದರೆ ಲೆಫ್ಟ್ ಹೋಗಿ ಅಲ್ಲಿ ಯೂಟರ್ನ್ ಮಾಡ್ಕೊಂಡು ಮತ್ತೆ ಬ್ಯಾಕ್ ಸೈಡ್ ಬರಬೇಕು. ಬನ್ನಿ ಬರೋಣ. ಫಾರ್ the first time ಗುಜ್ರಿ ಒಳಗಡೆ ಹೋಗ್ತಾ ಇದ್ದೀನಿ ಲೋಡ್ ತಗೊಂಡು. ಮುಂಚೆ ಟಾಟಾ ಏಸ್ ಇದ್ದಾಗ ಹೋಗಿದ್ದೀನಿ, ಬಟ್ ಈ ಗಾಡೀಲಿ ಇದು ಫಸ್ಟ್ ಟೈಮ್. ಟಾಟಾ ಏಸ್ ಅಂತಂದ್ರೆ 2017-18ರಲ್ಲಿ ಹೋಗಿದ್ದೀನಿ ಅನ್ಕೊಂತೀನಿ, ಅದಾದ್ಮೇಲೆ ಹೋಗಿಲ್ಲ. ಬನ್ನಿ ಇವಾಗ ಹೋಗ್ತಾ ಇದ್ದೀನಿ, ನೋಡೋಣ ಯಾವ ರೀತಿ ಇದೆ. ಬಟ್ ಅಲ್ಲಿ ಒಳಗಡೆ ವಿಡಿಯೋ ಮಾಡೋಕ್ ಬಿಡಲ್ಲ, ಕಿರಿಕ್ ಮಾಡ್ತಾರೆ, ನೋಡೋಣ. ಆದ್ರೆ ನಾನು ಎಲ್ಲಿ ಅನ್ಲೋಡ್ ಮಾಡ್ತೀನಿ ಅಲ್ಲೇ ಸುಮ್ಮನೆ ಜಸ್ಟ್ ಒಂದು ಕ್ಲಿಪ್ ಹಾಕ್ತೀನಿ. ಹಲೋ ಸರ್, porter ಗಾಡಿಯವರು. ಹಾಂ ಸರ್, ಇಲ್ಲಿ ಬಂದಿದ್ದೀನಿ ಲೊಕೇಶನ್ ಹತ್ರ. ಹಾಂ, ಇದು ರೈಟ್ ತೊಗೊಬೇಕು ಸರ್, ರೈಟ್ ತೊಗೊಂಡಿಲ್ಲ. ಒಳಗಡೆ ಹೋಗ್ಬೇಕು, ರೋಡಲ್ಲಿ ನಿಂತ್ಕೊಂಡಿದ್ದೀನಿ. ಫೋನ್ ಮಾಡೋಣ ಕನ್ಫರ್ಮ್. ಹಾಂ ಹಾಂ, ಅದಕ್ಕೆ. ಹಾಂ, ಓಕೆ ಸರ್, ಬಾಣ ಬಾಣ. ನೋಡಿ ಯಾವ ಥರ ಇದೆ ರಿಸ್ಕು. ಹಂಗಾಗಿ ನಾವು ಈ ಸಮಸ್ಯೆಗೇನೆ ಇಲ್ಲಿ ಒಳಗಡೆ ಎಲ್ಲ ಬರೋಕ್ಕೆ ಹೋಗಲ್ಲ, ಯಾಕೆಂದರೆ ಜಾಗ ಇರಲ್ಲ. ಫುಲ್ಲು ಸಿಕ್ಕಾಕೊಂಡ್ರೆ ಅರ್ಧ ಗಂಟೆ 1 ಅವರ್ ಸಾಯಬೇಕು ಕ್ಲಿಯರ್ ಆಗೋರಿಗೆ.
ಇಲ್ಲೇ ಒಳಗಡೆ ಹೋಗ್ಬೇಕು. ಅವರೇ ಫೋನ್ ಮಾಡ್ತಾ ಇದ್ದಾರೆ. ಹಲೋ ಹಲೋ ಸರ್, ಹೇಳಿ ಸರ್. ಹಾಂ ಹೌದು ಸರ್, porter ಗಾಡಿ. ಇಲ್ಲೇ ಇಳಿಸ್ಕೊಂತಾರೋ ಏನೋ ಗೊತ್ತಿಲ್ಲ, ಮೋಸ್ಟ್ಲಿ ಇಲ್ಲೇ ಇಳಿಸ್ಕೊಬೋದು. ಇಲ್ಲೇ ನಿಲ್ಸ್ಲಾ? ಹಾಂ ಓಕೆ. ಸದ್ಯಕ್ಕೆ ಇಲ್ಲೇ ನಿಲ್ಸ್ಕೊಂತ ಇದ್ರೆ ಒಳಗಡೆ ಹೋಗ್ಬೇಕಂತಂದ್ರೆ ಸಮಸ್ಯೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಇಲ್ಲೇ ಇಳಿಸ್ಕೊಂತೀರಾ? ನೋಡಿ ಫುಲ್ ಜಾಮೇ ಆಗೋಯ್ತು. ಫಸ್ಟ್ ಆಚೆ ಹೋಗೋಣ, ಆಮೇಲೆ ವಿಡಿಯೋ ಎಂಡ್ ಮಾಡ್ತೀನಿ. ಹಂಗೆ ನೋಡ್ಕೊಂತ ಇರಿ ಸಿಚುವೇಶನ್ ಯಾವ ಥರ ಇದೆ ಒಳಗಡೆ ಅಂತ. ತುಂಬಾ ಕಷ್ಟ ಗುರುವೆ. ನೋಡಿ ಇದ್ರ ಒಳಗಡೆ ಹೋದ್ರೆ ಫುಲ್ಲು ಏನು ಹೇಳ್ತಾರೆ, ಫುಲ್ಲು ಗುಜ್ರಿನೇ. ಬಟ್ ಇದು ಗುಜರಿ ಮೈನ್ ರೋಡು, ಹೆವಿ ಜಾಮ್ ಆಗ್ಬಿಟ್ಟಿದೆ, ಗಾಡಿಗಳು ಮೂವ್ ಆಗ್ತಾ ಇಲ್ಲ. ಎಂಡ್ ಮಾಡಿದ ತಕ್ಷಣ ಒಂದು ಸೆಕೆಂಡನ್ನು ಲೇಟ್ ಮಾಡಿಲ್ಲ, ಇಮಿಡಿಯೇಟ್ ಡ್ಯೂಟಿ ಬಂದಿದೆ. ರಿಚ್ಮಂಡ್ ರೋಡು, ಅಶೋಕ್ ನಗರ ಪಿಕಪ್ ಕೊಟ್ಟಿದ್ದೇನೆ. ಡ್ರಾಪ್ ಬಂದು ಕೆ ಚನ್ನಸಂದ್ರ. ಕೆ ಚನ್ನಸಂದ್ರ ಅಂತಂದರೆ ಈ ಕಡೆ ಬರುತ್ತೆ, ವರ್ಮ ಇದೆಯಲ್ಲ ಆ ಕಡೆ ಬರುತ್ತೆ. ಯಾವುದೋ ಒಂದು ಸದ್ಯಕ್ಕೆ ಎತ್ಕೊಂಡೆ, ಇಲ್ಲಿ ಸಿಟಿ ಒಳಗಡೆ ಸಾಯೋದಕ್ಕಿಂತ ಹೊರಗಡೆ ಹೋಗೋಣ ಅಂತೇಳಿ ಎತ್ಕೊಂಡಿದ್ದೀನಿ. ಬನ್ನಿ ಹೋಗೋಣ, ಫಸ್ಟು ಪಿಕಪ್ ಮಾಡ್ಕೊಂಡು ಆಮೇಲೆ ಡ್ರಾಪ್ ಮಾಡೋಣ. ಫಸ್ಟ್ ಪಿಕಪ್ ಮಾಡ್ಕೊಳ್ಳೋಣ, ಆಮೇಲೆ ನೋಡೋಣ ಡ್ರಾಪ್ ಎಲ್ಲಿ ಎಷ್ಟು ದೂರ ಇದೆ ಏನು ಅಂತ. Online payment, cash collect 0 ಅಂತ ಬಂದಿದೆ. ಅಂದರೆ ಆನ್ಲೈನಿಂದನೇ ಅವ್ರು ಪೇ ಮಾಡಿರ್ತಾರೆ ಮುಂಚೆನೇ. ಟ್ರಿಪ್ ಎಂಡ್ ಮಾಡಿದ ತಕ್ಷಣ ನಾವು ಸೀದಾ ನೆಕ್ಸ್ಟ್ ಡ್ಯೂಟಿ ತೊಗೊಂಡು ಹೋಗೋದಷ್ಟೇ. ಪಿಕಪ್ ಐಟಮ್ ಬಂದೆ, ಲೋಡ್ ಮಾಡ್ತಾಯಿದ್ದಾರೆ. ಲೈಟಿಂಗ್ಸ್ ಐಟಮು ಕೇಳಿದೆ, ಗ್ಲಾಸ್ ಐಟಮ ಏನು ಸರ್ ಅಂತ. ಇಲ್ಲ ಗ್ಲಾಸ್ ಐಟಮ್ ಏನಲ್ಲ, ಆದರೂ ನಿಧಾನಕ್ಕೆ ಹೋಗಿ ಅಂತ ಹೇಳಿದ್ದಾರೆ. ಯಾವುದಕ್ಕೂ ನಿಧಾನಕ್ಕೆ ಹೋಗೋಣ, ಹಾಕ್ಬೇಕಲ್ವಾ. ಪಿಕಪ್ ನೋಡಿ, ಇಲ್ಲೇ ಶೂಲೆ ಸರ್ಕಲ್ ಸಿಗ್ನಲ್ ಇದೆಯಲ್ಲ, ಸಿಗ್ನಲಿಂದ ಒಂದು 100 ಮೀಟ್ರ್ ಮುಂದೆ ಲೋಡಿಂಗ್ ಆಗ್ತಾಯಿದೆ. ಲೋಡ್ ಮಾಡಿಕೊಂಡು ವರ್ಮವು ಡ್ರಾಪ್ ಇರೋದು, ಹೋಗಿ ಡ್ರಾಪ್ ಮಾಡೋಣ ಅಂತ. ಇದನ್ನು ಡ್ರಾಪ್ ಮಾಡಿದ್ರೆ 2 ಡ್ಯೂಟಿ ಆಗುತ್ತೆ.
ನೋಡೋಣ, ಯಾವುದು ಮಿಸ್ ಮಾಡ್ದಂಗೆ ಡ್ಯೂಟಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಫಾರ್ಮ ಹೋದ್ರೆ ಒಟ್ಟಿನಲ್ಲಿ ಡ್ಯೂಟಿ ಅಂತೂ ಬರುತ್ತೆ. ಒಂದು 6 ಗಂಟೆವರೆಗೇನು ತೊಂದರೆ ಇಲ್ಲ. 6 ಗಂಟೆ 7 ಗಂಟೆ ಮೇಲೆ ಡ್ಯೂಟಿಗಳು ಸ್ವಲ್ಪ ಕಡಿಮೆ ಆಗುತ್ತೆ, ಡೌನ್ ಆಗುತ್ತೆ. 6 ಗಂಟೆ 7 ಗಂಟೆ ಮೇಲೆ ಸ್ವಲ್ಪ ಆಚೆ ಕಡೆ ಹೋದರೆ ಡ್ಯೂಟಿ ಸಿಗುತ್ತೆ ಅನ್ನೋದೊಂದು ಗ್ಯಾರಂಟಿ ಇರಲ್ಲ ಅಷ್ಟೇ. ಲೋಡಿಂಗ್ ಮಾಡಿದ್ದಾಯಿತು. ಡ್ರಾಪ್ ಪಾಯಿಂಟು 14 ಕಿಲೋಮೀಟ್ರ್ ಇದೆ, 1 ಅವರ್ ತೋರಿಸ್ತಾ ಇದೆ. 5:30 ಡ್ರಾಪ್ ಪಾಯಿಂಟ್ ತೋರಿಸ್ತಾ ಇದೆ. ಪರವಾಗಿಲ್ಲ, ರೇಟ್ ಕೊಟ್ಟಿದ್ದೇನೆ. ನಿಮಗೆ ಲಾಸ್ಟಲ್ಲಿ ಕೊಡ್ತೇನೆ ಅರ್ನಿಂಗ್ ಎಷ್ಟಾಯ್ತು ಏನು ಎತ್ತ ಅಂತ. ಬನ್ನಿ ಹೋಗೋಣ. 14 ಕಿಲೋಮೀಟ್ರ್ ಅಂತಂದರೆ ಪರವಾಗಿಲ್ಲ, ಒಳ್ಳೆ ರೇಟ್ ಅಂತ ಅನ್ಕೊತೀನಿ. ಅಂದರೆ ಆ ಥರ ಏನಿಲ್ಲ. Shivaji nagar ಕ್ಕೆ ಹೋದ್ನಲ್ಲ, ಅದು 16 ಕಿಲೋಮೀಟ್ರ್ ಇತ್ತು. ಅದಕ್ಕಿಂತ ಇದು ಸ್ವಲ್ಪ ರೇಟ್ ಪರವಾಗಿಲ್ಲ. ಬ್ರಿಗೇಡ್ ರೋಡಲ್ಲಿ ಇದ್ದೀನಿ. ಫುಲ್ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. MG road cross ಮಾಡಿ ಇವಾಗ ವೀಲರ್ಸ್ ರೋಡು, ಕಮರ್ಷಿಯಲ್ ಸ್ಟ್ರೈಟು, ಹಂಗೆ ಸ್ಟ್ರೈಟ್ ಹೋಗಬೇಕು. ಕಸ್ಟಮರು ಬಂದಿದ್ದಾರೆ ನೋಡಿ, ಅಲ್ಲಿ ಕೂತ್ಕೊಂಡಿದ್ದಾರೆ, ಕಾಣಿಸ್ತಾ ಇರ್ಬೋದು. ಬ್ಲೂ ಕಲರ್ ಶರ್ಟು, ಎಲೆಕ್ಟ್ರಿಕಲ್ ಐಟಮ್ಗಳು ತಗೊಂಡೋಗಿ ಡ್ರಾಪ್ ಮಾಡೋಣ. 5:43 ಟೈಮ್ ಆಲ್ರೆಡಿ 5:45. ನೋಡೋಣ ಎಲ್ಲಿಂದ ಬೀಳ್ತದೆ ಏನೋ ಗೊತ್ತಿಲ್ಲ, ನೋಡ್ಬೇಕು ಅದೃಷ್ಟ. ಆದರೂ ಬಾರ್ಡ್ರಿಗೆ ಬಂದೆ ಅಂತ ಅನಿಸ್ತಾ ಇದೆ ಇವಾಗ. ಇಲ್ಲಿವರೆಗೆ ಬರೋ ಅವಶ್ಯಕತೆ ಇತ್ತಾ ಅಂತ ಏನೋ ಅಲ್ಲೇ ಲೋಕಲಲ್ಲಿ ಸಿಟಿ ಒಳಗಡೆ ಇದ್ದೆ. ನೋಡೋಣ, ಟೈಮ್ ಇವಾಗ 5:45, ಇನ್ನೂ 1 ಅವರ್ ಟೈಮು ಇದೆ. ಅದು ಡ್ರಾಪ್ ಮಾಡಿದೆ, ಇಮ್ಮಿಡಿಯೇಟಾಗಿ ಒಂದು ಡ್ಯೂಟಿ ಬಂದಿದೆ. 3 ಕಿಲೋಮೀಟ್ರ್ ಕೊಟ್ಟಿದ್ದೇನೆ ಪಿಕಪ್ ಪಾಯಿಂಟು, ಹೋಗ್ತಾ ಇದ್ದೀನಿ. ಆ ಡ್ರಾಪ್ ಬಂದುಬಿಟ್ಟು ಚಿಕ್ಕದೋಗೂರು ಅಂತ ಇದೆ. ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ ಡ್ರಾಪ್ ಮಾಡೋದು. ಈ ಕಡೆ ಬಾರ್ಡ್ರಿಂದ ಆ ಕಡೆ ಬಾರ್ಡ್ರ್ ಕೊಟ್ಬಿಟ್ಟಿದ್ದೇನೆ. ಇನ್ನೇನು ಹತ್ತತ್ರ ಬಂದ್ಬಿಟ್ಟಿದ್ದೀನಿ ಪಿಕಪ್ ಪಾಯಿಂಟ್ಗೆ. ಪಿಕಪ್ ಪಾಯಿಂಟ್ ಲೊಕೇಶನ್ ನೋಡ್ತಾ ಇದ್ರೆ ಇಲ್ಲೊಂದು ಐಸ್ ಫ್ಯಾಕ್ಟ್ರಿ ಇದೆ. ಐಸ್ ಪ್ಯಾಕೆಟ್ಗಳು, ಅದೇನಾದರೂ ಐಸ್ ಕ್ಯೂಬ್ ಬರುತ್ತಲ್ಲ ಆ ಥರ, ಅದೇನಾದರೂ ಲೋಡ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಅವರೇನೋ ಗೊತ್ತಿಲ್ಲ, ಬಟ್ ಲೊಕೇಶನ್ ಅಲ್ಲೇ ತೋರಿಸ್ತಾ ಇದೆ. ಇನ್ನೇನು ಸ್ವಲ್ಪ ಮುಂದೆ ಒಂದು ಅರ್ಧ ಕಿಲೋಮೀಟರ್ ಇದೆ, ಬನ್ನಿ ಅಲ್ಲಿ ಪಿಕಪ್ ಪಾಯಿಂಟಲ್ಲಿ ಹೋಗಿ ಸಿಗ್ತೀನಿ. ಏನು ಐಟಮ್ ಅಂತ ಗೊತ್ತಾಗುತ್ತೆ. ಪಿಕಪ್ ಪಾಯಿಂಟ್ ಬಂದಿದ್ದೀನಿ. ಎಲ್ಲಿ ನೋಡಿದ್ರೆ ಎಲ್ಲರೂ ಆಟ ಆಡ್ತಾ ಇದ್ದಾರೆ, ವಾಲಿಬಾಲ್ ನೋಡ್ತಾ ಇರ್ಬೋದು. ಒಂದು 10 ನಿಮಿಷ ಹಾಕಿ ಸರ್ ಲೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನಿದೆ ಗೊತ್ತಿಲ್ಲ ಐಟಮು. ಆರಾಮಾಗಿ ಆಟ ಆಡ್ತಾವ್ರೆ, ಕೆಲಸ ಏನಿಲ್ಲ ಅಂತಂದ್ರೆ ನೋಡಿ ಜಾಗ ಚೆನ್ನಾಗೈತೆ, ಒಳ್ಳೆ ವಾಲಿಬಾಲ್ ಗ್ರೌಂಡು ಕರೆಕ್ಟಾಗೈತೆ. ಲೋಡು ಇನ್ನೂ ತರಬೇಕು, ಒಳಗಡೆ ಇದೆ ಅಂತ ಐಟಮು ತೊಗೊಂಬರ್ತೀನಿ, ಅಲ್ಲೇ ಇರಲಿ. ಲೋಡು ಐಟಮ್ ತೊಗೊಂಡು ಬಂದಮೇಲೆ ಇಲ್ಲಿ ಲೋಡಿಂಗ್ ಹಾಕಿವ್ರಿ ಅಂತ ಹೇಳಿದ್ದಾರೆ. ಆಟ ಆಡ್ತಾರೆ, ಆರಾಮಾಗಿ ಆಟ ಆಡ್ತಾರೆ ನೋಡಿ. ಕ್ರಿಕೆಟು, ಬ್ಯಾಟು, ಬಾಲು ಎಲ್ಲ ಇದೆ.
ಲೋಡಿಂಗ್ ಮಾಡಿದ್ದಾರೆ. 15 ಬಾಕ್ಸ್ ಏನೋ ಇದೆ ಕಾಟನ್ ಬಾಕ್ಸು. ಈ ಕಡೆ ಫ್ರಂಟಲ್ಲಿ ಇರೋದೆಲ್ಲ ದೊಡ್ಡದು, ಮತ್ತು ಹಿಂದ್ಗಡೆ ಸ್ವಲ್ಪ ಇದಾವೆ, ಚಿಕ್ಕ ಚಿಕ್ಕ ಬಾಕ್ಸ್ ಇದಾವೆ. ಟೋಟಲ್ 15 ಬಾಕ್ಸು. ಇ-ವೇ ಬಿಲ್ಲೆಲ್ಲ ಕೊಟ್ಟಿದ್ದಾರೆ. 2,46,868 ರೂಪಾಯಿ, 2.5 ಲಕ್ಷ ರೂಪಾಯಿ ವ್ಯಾಲ್ಯೂ ಇದೆ ಗೂಡ್ಸ್ದು. ಓಕೆ, ಇ-ವೇ ಬಿಲ್ಲು ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಆದರೆ ನೋಡಿ, 37 ಕಿಲೋಮೀಟ್ರು 1 ಅವರ್ 49 ನಿಮಿಷ ತೋರಿಸ್ತಾ ಇದೆ. ಟೈಮಿಂಗ್ಸ್ ಬಿಡಿ, 8 ಗಂಟೆ 6 ನಿಮಿಷ ಇರೋದು 8:30 ಆದರೂ ಆಯಿತು, 8:45 ಆದರೂ ಆಯಿತು. ಟೈಮಿಂಗ್ಸು ಹೇಳೋಕ್ಕಾಗಲ್ಲ ಸಿಟಿ ಒಳಗೆ, ಯಾಕೆಂದರೆ ಈ ಟೈಮಲ್ಲಿ ನೋಡಿ 6 ಗಂಟೆ 18 ನಿಮಿಷ ಈ ಟೈಮಲ್ಲಿ ಫುಲ್ ಹೆವಿ ಟ್ರಾಫಿಕ್ ಇರುತ್ತೆ. ಟೈಮಿಂಗ್ಸ್ ವೇರಿ ಆಗುತ್ತೆ. ಬಟ್ 37 ಕಿಲೋಮೀಟ್ರಿಗೆ ಅಮ್ಮಮ್ಮ ಅಂತಂದರೆ 1,000 ರೂಪಾಯಿ ಕೊಡ್ತಾ ಇದ್ದ ಪೋಟ್ರ್ ಅವನು. ಬಟ್ ಇದಕ್ಕೆ ರೇಟು 1,400 ರೂಪಾಯಿ ಕೊಟ್ಟಿದ್ದಾನೆ. ಓಕೆನಾ? ಅಂದರೆ 1.1 ಸರ್ಜ್ ಇತ್ತು, ಆದ್ರೂ 1.1 ಸರ್ಜ್ ಕೊಟ್ರೂ ರೇಟು ಜಾಸ್ತಿ ಅಂತ ಅನ್ನಿಸ್ತಾ ಇದೆ. ಬಟ್ ನನಗೆ ಆಶ್ಚರ್ಯ ಆಯಿತು ಈ ರೇಟ್ನು, ಈ ಕಿಲೋಮೀಟ್ರಿಗೆ ಈ ರೇಟ್ ನೋಡಿ. ನೋಡೋಣ, ಅಲ್ಲಿ ಡ್ರಾಪ್ ಮಾಡಿದ್ಮೇಲೆ ಅಮೌಂಟು ಇದೇ ಅಮೌಂಟ್ ಬರುತ್ತಾ ಅಥವಾ ಏನಾದರೂ ಕಡಿಮೆ ಬರುತ್ತಾ, ಅಥವಾ ಕಸ್ಟಮರ್ ಏನಾದರೂ ಹಳೆ ಬ್ಯಾಲೆನ್ಸ್ ಏನಾದರೂ ಇಟ್ಕೊಂಡಿದ್ರಾ, ಅದು ಸೇರಿಸಿ ಬಂದಿದೆಯಾ ಏನೋ ಗೊತ್ತಿಲ್ಲ. ಕೆಲವೊಂದು ಟೈಮಲ್ಲಿ ಆ ರೀತಿ ಆಗುತ್ತೆ. ಬಟ್ ಟ್ರಿಪ್ ಎಂಡ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಈ ರೇಟು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಾಗುತ್ತೆ. ಈ ರೇಟು ಕರೆಕ್ಟಾಗಿ ಬಂದರೆ ನನಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಯಾಕೆಂದರೆ 37 ಕಿಲೋಮೀಟ್ರಿಗೆ 1,400 ರೂಪಾಯಿ ಕೊಟ್ಟಿದ್ದಾನೆ ಅಂದರೆ ಅಲ್ಲಿಗೆ ಕಮಿಷನ್ ಎಷ್ಟೋಗುತ್ತೆ ಗೊತ್ತಾ? 280 ರೂಪಾಯಿ ಹೋಗುತ್ತೆ. 300 ರೂಪಾಯಿ ಅಂದ್ಕೊಳ್ಳಿ, 1,100 ರೂಪಾಯಿ ಸಿಗುತ್ತೆ. ಏನು ಲಾಸ್ ಏನಾಗಲ್ಲ. ನೋಡೋಣ, ಏನು ಮಾಡಿದ್ಮೇಲೆ ಗೊತ್ತಾಗುತ್ತೆ ಇದ್ರ ಹಣೆ ಬರ. ಟೈಮ್ ನೋಡಿ, 7 ಗಂಟೆ 49 ನಿಮಿಷ ಆಗೋಯ್ತು. 7 ಗಂಟೆ 50 ನಿಮಿಷ ಅಂದ್ಕೊಳ್ಳಿ. ಇವಾಗ ಗಾರೆಪಾಳ್ಯದಲ್ಲಿ ಹೋಗ್ತಾ ಇದ್ದೇನೆ. ಇನ್ನು 6.5 ಕಿಲೋಮೀಟ್ರ್ ಇದೆ. 6.5 ಕಿಲೋಮೀಟ್ರ್ 23 ನಿಮಿಷ ತೋರಿಸ್ತಾ ಇದೆ. ಸ್ವಲ್ಪ ಬೇಗನೆ ಬಂದೆ. ಅಂದರೆ ಆನ್ ಟೈಮ್ 8 ಗಂಟೆ 5 ನಿಮಿಷ ತೋರಿಸ್ತಾ ಇತ್ತು, ಇವಾಗ 8 ಗಂಟೆ 11 ನಿಮಿಷ ತೋರಿಸ್ತಾ ಇದೆ. ಎಲ್ಲೂ ಏನು ಟ್ರಾಫಿಕ್ ಏನು ಅಷ್ಟೊಂದು ರಿಸ್ಕ್ ಅಂತ ಅನಿಸಿಲ್ಲ. ನಾರ್ಮಲಾಗಿ ನಾರ್ಮಲ್ ಟ್ರಾಫಿಕ್ ಅಂತ ಅಂದ್ಕೊಳ್ಳಿ. ಹೆವಿ ಟ್ರಾಫಿಕ್ ಏನು ಎಲ್ಲೂ ಸಿಕ್ಕಿಲ್ಲ. ಹಂಗಾಗಿ ಇಲ್ಲಿವರೆಗೂ ಬೇಗ ಬಂದಿದ್ದೀನಿ. ಇಲ್ಲಿಂದ ಮುಂದಕ್ಕೆ ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಇನ್ನೇನು ಇಲ್ಲಿಂದ ಮುಂದಕ್ಕೆ ಹೋದಂಗೆನೆ ಹೊಸ ರೋಡ್ ಸಿಗ್ನಲ್ ಒಂದು ದಾಟಿದ್ರೆ ಇನ್ಯಾವ ತೊಂದರೆನೂ ಇಲ್ಲ. ನೋಡ್ತಾ ಇರ್ಬೋದು, ಆ ಕಡೆ ಹೊಸ ರೋಡ್ ಸಿಗ್ನಲ್ ಯೂ ಟರ್ನ್ ಮಾಡಿ ಮತ್ತೆ ಈ ಕಡೆ ಸರ್ವಿಸ್ ರೋಡ್ಗೆ ಯೂ ಟರ್ನ್ ಮಾಡ್ಕೊಂಡೆ. ಸುಮಾರು 20 ನಿಮಿಷ ಆಗೋಯ್ತು ಹಿಂಗೆ ನಿಂತ್ಕೊಂಡ್ಬಿಟ್ಟಿದ್ದಾವೆ ಗಾಡಿ, ಮೂವಿಂಗೇ ಆಗ್ತಾಯಿಲ್ಲ. ಒಂದು 10 ಮೀಟ್ರು 20 ಮೀಟ್ರ್ ಮೂವ್ ಆಗುತ್ತೆ, ಮತ್ತೆ ಸ್ಟಾಪ್ ಆಗುತ್ತೆ. ಹೆವಿ ಜಾಮ್ ಅಂದರೆ ಜಾಮ್ ಆಗಿದೆ ನೋಡಿ, ಇಷ್ಟೇ, ಮತ್ತೆ ಸ್ಟಾಪು. ಹೆಚ್ಚು ಕಡಿಮೆ 20-25 ನಿಮಿಷ ಆಗೋಯ್ತು. ಇದೇ ಥರ ಫುಲ್ ಟ್ರಾಫಿಕ್ ಆಗಿದೆ. ಎಲ್ಲೂ ಜಾಮ್ ಇರಲಿಲ್ಲ, ಇದೊಂದು ಕಡೆ ಸಿಕ್ಕಾಕೊಂಡಿದ್ದೀನಿ.
ಯಾವುದೋ ಲೊಕೇಶನ್ ಹತ್ತತ್ರ ಬಂದಿದ್ದೀನಿ. ಲೊಕೇಶನ್ ನೋಡಿ ಯಾವ ಥರ ಇದೆ, ನೀಲಗಿರಿ ತೋಪು. ಫುಲ್ಲು ನೀಲಗಿರಿ ತೋಪು ಒಳಗಡೆ ಕರ್ಕೊಂಡು ಹೋಗ್ತಾ ಇದೆ. ಎಲ್ಲಿದೆ ಏನೋ ಗೊತ್ತಿಲ್ಲ, ಪಾಯಿಂಟ್ ಎಲ್ಲಿದೆ ಅಲ್ಲಿವರೆಗೂ ಹೋಗ್ತೀನಿ, ನೋಡೋಣ. ದಾರಿ ಅಂತೂ ಇದೆ, ಆದರೆ ಫುಲ್ಲು ನೀಲಗಿರಿ ತೋಪು ನೋಡಿ. ನಂದು ಲೋ ಬೀಮ್ ಹಾಕಿದ್ರೆ ಒಂದು ಕಣ್ಣು ಹೋಗ್ಬಿಟ್ಟಿದೆ. ಹೈ ಬೀಮ್ ನೋಡಿ, ಹೈ ಬೀಮ್ ಎರಡು ಬರುತ್ತೆ, ಲೋ ಬೀಮು ಒಂದೇ. ರೈಟ್ ಸೈಡ್ ಹೊರ್ಟೋಗೈತೆ, ಲೆಫ್ಟ್ ಸೈಡ್ ಒಂದೇ ಬರ್ತಾ ಇರೋದು. ಹೈ ಬೀಮ್ ಹಾಕಿದ್ರೆ ಆಪೋಸಿಟ್ ಬರೋರಿಗೆ ಕಣ್ಣಿಗೆ ಹೊಡೆಯುತ್ತೆ. ಒಂದೊಂದಲ್ಲ ಸಮಸ್ಯೆ, ಸಣ್ಣ ಸಣ್ಣ ಸಮಸ್ಯೆಗಳಿದ್ದಾವೆ ಗಾಡಿಯಲ್ಲಿ, ಸ್ವಲ್ಪ ರೆಡಿ ಮಾಡಿಸ್ಕೊಬೇಕು. ಹೆಡ್ಲೈಟ್ ಒಂದು, ಮತ್ತು ಚಾರ್ಜ್ ಹತ್ರ ಒಂದು ಬೋಲ್ಟ್ ಕಟ್ಟಾಗಿದೆ, ಮತ್ತು ಕ್ಲಚ್ಚು ಹಾರ್ಡ್ ಆಗಿದೆ, ಬ್ರೇಕು ಎಲ್ಲ ವೀಲ್ಗಳದ್ದು ಅಡ್ಜಸ್ಟ್ಮೆಂಟ್ ಹೊರಟೋಗಿದೆ. ಒಂದೊಂದೆಲ್ಲ ಸಮಸ್ಯೆ ಮಾಡಿಸೋಣ ಸಂಡೆ. ಏನೋ ಹಂಗೆ ಏನಾಗಲ್ವಾ ಸರ್ ಇದು? ಏನು ಐಟಮ್ಗಳು ಎತ್ತಾಗ್ತಾ ಇದ್ರಲ್ಲ ಅದಕ್ಕೆ. ಅನ್ಲೋಡ್ ಆಯಿತು ಟ್ರಿಪ್ಪು, ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ. ಟ್ರಿಪ್ ಎಂಡ್ ಮಾಡಬೇಕು, ಬಟ್ ಇಲ್ಲಿ ಇನ್ನೂ ಟೈಮಿಂಗ್ಸ್ ಓಡಬೇಕು, ಹಾಗಾಗಿ ಇಲ್ಲಿ ಎಂಡ್ ಮಾಡೋಕೆ ಆಗ್ತಾಯಿಲ್ಲ. ಅಮೌಂಟೆಲ್ಲ ಕಲೆಕ್ಟ್ ಮಾಡಿದ್ದೀನಿ, ಇಲ್ಲಿ ತೋರಿಸ್ದೆ 1400 ರೂಪಾಯಿ ಇದೆ ಅಂತೇಳಿ ತೋರಿಸ್ದೆ. ಅಷ್ಟೊಂದು ಇದೆಯಾ ಅಂತೇಳಿ ಫೋನ್ಪೇ ಮಾಡಿದರು ಅಮೌಂಟು. ನೋಡೋಣ ಇವಾಗ ಟ್ರಿಪ್ಪು ಎಂಡ್ ಮಾಡಿದ್ರೆ ಗೊತ್ತಾಗುತ್ತೆ ಏನು ಸಮಾಚಾರ, ಇಷ್ಟು ರೇಟ್ ಕೊಟ್ಟಿದ್ದಾನಲ್ಲ 37 ಕಿಲೋಮೀಟ್ರಿಗೆ ಅಂತ. ಇಲ್ಲಿ ಟೈಮಿಂಗ್ಸ್ ಓಡ್ತಾ ಇದ್ದೇನೆ, ಇಲ್ಲಿ ನೋಡಿ ಇನ್ನೂ ಟೈಮ್ ಓಡ್ತಾ ಇದೆ. ಇವಾಗ ಕೊಟ್ಟ ಎಂಡ್ ಬಟನು, ನೋಡೋಣ ಎಷ್ಟು ಬರುತ್ತೆ ಅಮೌಂಟ್, ಇವಾಗ ಗೊತ್ತಾಗುತ್ತೆ ನೋಡಿ. ಇನ್ನೂ ಸುತ್ತಾ ಇದೆ, ಸರ್ವರ್ ಕಡಿಮೆ ಇದ್ದರೆ ಈ ಥರ ಆಗುತ್ತೆ. ಅಷ್ಟೇ ಬಂದಿದೆ, ಏನೂ ಇಲ್ಲ. ಕರೆಕ್ಟಾಗಿ ಅಮೌಂಟು ಈ ಟ್ರಿಪ್ಗೆ 1400 ರೂಪಾಯಿ ಕೊಟ್ಟಿದ್ದಾನೆ. ಟ್ರಿಪ್ಪು ಇವಾಗ ಟೈಮಿಂಗ್ಸ್ ನೋಡ್ಬೋದು, 8:45 ಆಯಿತು. ಇನ್ನು ಡ್ಯೂಟಿ ಬೀಳ್ತದ ಬೀಳಲ್ವ ಗೊತ್ತಿಲ್ಲ. ಬಟ್ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಬೈ ಚಾನ್ಸ್ ಎಂಡ್ ಮಾಡಿಬಿಟ್ಟು ಮನೆಗೆ ಹೋಗ್ತೀನಿ. ಬೈ ಚಾನ್ಸ್ ಬಿದ್ದರೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಬಿದ್ದಿಲ್ಲ ಅಂತಂದರೆ ಚಾಪ್ಟರ್ ಕ್ಲೋಸ್ ಅಂದ್ಕೊಳ್ಳಿ. 2 ಟ್ರಿಪ್ ಮಾಡಿದೆ, 1098 ರೂಪಾಯಿ ಆಗಿತ್ತು. ಇವಾಗ ಮಾಡಿರೋ ಟ್ರಿಪ್ದು ಅಪ್ಡೇಟ್ ಆಗಿಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ನೋಡೋಣ ಎಷ್ಟಾಗುತ್ತೆ ಅದು ಅಪ್ಡೇಟ್ ಆದಮೇಲೆ. ವ್ಯಾಲೆಟಲ್ಲಿ 966 ಇದೆ, ಇದರಲ್ಲಿ ಕಮಿಷನ್ ಕಟ್ ಆಗುತ್ತೆ. ಇವಾಗ ಮಾಡಿರೋ ಟ್ರಿಪ್ ಇಲ್ಲಿ ಆ್ಯಡ್ ಆಗುತ್ತೆ. ನೋಡೋಣ ಇವತ್ತಿನ ಅರ್ನಿಂಗ್ಸು. ತುಂಬ ದಿನ ಆದಮೇಲೆ ಮಾಡಿದ್ದೀನಿ. 2218 ರೂಪಾಯಿ ಆಯಿತು ನೋಡಿ, ಅಪ್ಡೇಟ್ ಆಯಿತು. ವ್ಯಾಲೆಟಲ್ಲಿ ಕಡಿಮೆ ಆಯಿತು. ಎಷ್ಟು ಕಟ್ಟಾಗಿದೆ ಕಮಿಷನ್ ಅಂತಂದರೆ 280 ರೂಪಾಯಿ ಕಮಿಷನ್ ಕಟ್ಟಾಗಿದೆ, ಇಲ್ಲಿ ನೋಡ್ತಾ ಇರ್ಬೋದು. ನನಗೆ ಈ ಟ್ರಿಪ್ಪಲ್ಲಿ ಅರ್ನಿಂಗ್ಸ್ ಎಷ್ಟು ಕೊಟ್ಟಿದ್ದಾನಪ್ಪ ಅಂತಂದರೆ 1120 ರೂಪಾಯಿ ಕೊಟ್ಟಿದ್ದಾನೆ. ಇಲ್ಲಿ ನೋಡಿ, ಮೊದಲನೇ ಟ್ರಿಪ್ ಇದೆ Shivaji nagarಕ್ಕೆ ಹೋದ್ನಲ್ಲ ಅದು. ಆಮೇಲೆ ಇದು ವರ್ಮಾಗೆ ಹೋದ್ನಲ್ಲ ಅದು 592. ಇವಾಗ ಬಂದಿದ್ದು 1120 ರೂಪಾಯಿ ಅಷ್ಟೇ. ಈ ವಾರ ನೋಡಿ ಎಷ್ಟಾಗಿದೆ ಟೋಟಲ್ ಇವತ್ತಿನ ದಿನ 2218 ರೂಪಾಯಿ ಆಗಿದೆ. ಈ ವಾರ ಇವತ್ತೇ ಫಸ್ಟ್ ಬೋಣಿ 2218 ರೂಪಾಯಿ. ಓಕೆನಾ? ನಿನ್ನೆ 0, ಮೊನ್ನೆ 0, ಸೋಮವಾರನೂ 0, ಭಾನುವಾರ 0, ಶನಿವಾರ, ಶುಕ್ರವಾರ. ಆಲ್ಮೋಸ್ಟ್ ಒಂದು ವಾರ ಡ್ಯೂಟಿ ಮಾಡಿಲ್ಲ ಅಂದ್ಕೊಳ್ಳಿ, ಇವತ್ತೇ ಫಸ್ಟ್ ಮಾಡಿರೋದು. ಓಕೆ ಸ್ನೇಹಿತರೆ, ಇವತ್ತಿನ ಫುಲ್ ಡೀಟೇಲ್ ಎಲ್ಲ ಕೊಟ್ಟಿದ್ದೀನಿ. ತುಂಬ ದಿನ ಆದಮೇಲೆ ವೀಡಿಯೋ ಮಾಡಿದ್ದೀನಿ. ಹೆಂಗೆ ಬಂದಿದೆ ಗೊತ್ತಿಲ್ಲ, ಯಾಕೆಂದರೆ ಫ್ಲೋ ಸ್ವಲ್ಪ ಚೇಂಜ್ ಆಗುತ್ತೆ. ಬಟ್ ನಮ್ಮದೆಲ್ಲ ನ್ಯಾಚುರಲ್ ಇರುತ್ತೆ, ಏನು ಯಾವುದೇ ರೀತಿ ಚೇಂಜಸ್ ಆಗಲ್ಲ. ನಾರ್ಮಲಾಗಿ ಎಂದಿನಂತೆ ಇವತ್ತು ಕೂಡ ವ್ಲಾಗ್ ಮಾಡಿದ್ದೀನಿ. ಬಟ್ ಇದು ನಾಳೆ ಅಥವಾ ನಾಡಿದ್ದು ಒಂದಿನ ಎರಡು ದಿನ ಟೈಮ್ ಬೇಕಾಗುತ್ತೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ. ಓಕೆ, ಯಾವತ್ತು ಬರುತ್ತೋ ಗೊತ್ತಿಲ್ಲ. ಇವತ್ತು ಡೇಟ್ ಬಂದು ಯಾವತ್ತು ಏನು ಡೇಟು, ಜುಲೈ 26 ಗುರುವಾರ ಮಾಡಿರ್ತಕ್ಕಂಥ ಡ್ಯೂಟಿ. ಇವತ್ತಿಂದು ನಾಳೆ ನಾಡಿದ್ದು ಯಾವತ್ತು ಬರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನೋಡಿ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇ. ಟ್ರಿಪ್ ಏನು ಮಾಡಿದ್ದೆಲ್ಲ ಆಯಿತು, 3 ಟ್ರಿಪ್ ಮಾಡಿದ್ದೀನಿ. 2100 200 ಏನೋ ಆಗಿದೆ, ತೋರಿಸಿದ್ದೀನಲ್ವಾ. ಓಕೆ ಅಷ್ಟೇ. ಇವಾಗ ಮನೆಗೆ ಹೋಗ್ತೀನಿ. ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಬರ್ಬೋದು ಮನೆ. ಹೋಗೋಣ, ಯಾವ್ದಾನ ಬೈ ಚಾನ್ಸ್ ಡ್ಯೂಟಿ ಬಿದ್ದರೆ ಅಪ್ಡೇಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಚಾಪ್ಟರ್ ಕ್ಲೋಸ್ ಅಂದ್ಕೊಳ್ಳಿ. ಆಲ್ಮೋಸ್ಟ್ ಕ್ಲೋಸ್, 9 ಗಂಟೆ ಆಯ್ತಲ್ಲ, ಇನ್ಯಾವುದೋ ಡ್ಯೂಟಿ ಬರೋಲ್ಲ. ಓಕೆ, ಇನ್ನೊಂದು ದಿನ ಸಿಗೋಣ. Okay, bye bye, see you, take care, good night.